ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ಈ ಯೋಜನೆಯು ಯಾರಿಗಾಗಿ ಪ್ರಾರಂಭಿಸಿದರು ಮತ್ತು ಯಾವಾಗ ಪ್ರಾರಂಭಿಸಿದರು, ಇದರ ಉದ್ದೇಶ ಏನು ಮತ್ತು ಇದರ ಲಾಭಗಳೇನು ಅಂತ ಇಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಸುಕನ್ಯಾ ಸಮೃದ್ಧಿ ಯೋಜನೆ ಭಾರತದ ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಅನೇಕ ಯೋಜನೆಗಳಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಒಂದು. ಎರಡು ಸಾವಿರದ ಹದಿನೈದರಲ್ಲಿ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಅಂಗವಾಗಿ ಈ ಯೋಜನೆಯನ್ನು ಪ್ರಾರಂಭಿಸಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಈ ಯೋಜನೆಯನ್ನು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಹದಿನೈದರಲ್ಲಿ ಮೊದಲ ಬಾರಿಗೆ ಹರಿಯಾಣದ ಪಾನಿಪತ್ನಲ್ಲಿ ಇದನ್ನು ಪ್ರಾರಂಭ ಮಾಡ್ತಾರೆ. ಈ ಯೋಜನೆಯ ಮೂಲ ಉದ್ದೇಶಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಹೆಣ್ಣು ಮಕ್ಕಳ ಭವಿಷ್ಯವನ್ನು ಸುರಕ್ಷಿತಗೊಳಿಸುವುದು, ಎರಡನೇದು ಅವಳ ಶಿಕ್ಷಣಕ್ಕೆ ಆರ್ಥಿಕ ನೆರವು ನೀಡುವುದು, ಮೂರನೇದು ಮದುವೆ ಹಂಗಾಮಿ ಹಣಕಾಸು ತೊಂದರೆಗಳಿಂದ ಪೋಷಕರನ್ನು ರಕ್ಷಿಸುವುದು. ಈ ಯೋಜನೆಯನ್ನು ನೀವು ಪಡೆದುಕೊಳ್ಳಬೇಕಂದ್ರೆ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕಂತ ಹೇಳ್ತೀನಿ. ಮೊದಲನೇದಾಗಿ, ಕೇವಲ ಒಂದು ಹೆಣ್ಣು ಮಕ್ಕಳಿಗಾಗಿ ಒಂದು ಖಾತೆ ಮಾತ್ರ ತೆರೆಯಬಹುದು. ಒಂದು ಕುಟುಂಬದಲ್ಲಿ ಗರಿಷ್ಠ ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಖಾತೆಯನ್ನು ತೆರೆಯಬಹುದು. ಅಂದರೆ ಕೇವಲ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಖಾತೆ ಮಾತ್ರ ತೆರೆಯೋಕ್ಕೆ ಅವಕಾಶ ಇರೋದು. ಹಾಗೆ ಒಂದು ಕುಟುಂಬದಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಅವಕಾಶವಿರುತ್ತೆ. ಎರಡನೇ ನಿಯಮ, ಖಾತೆ ತೆರೆಯಲು ಬಾಲಕಿಯು ಭಾರತೀಯ ನಾಗರಿಕೆಯಾಗಿರಬೇಕು. ಆಕೆಯ ವಯಸ್ಸು ಹತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಏನಂದರೆ ಖಾತೆ ತೆರೆಯೋಕ್ಕೆ ಅವಳು ಭಾರತೀಯರಾಗಿರಬೇಕು ಮತ್ತು ಆಕೆಯ ವಯಸ್ಸು ಹತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಮೂರನೇ ನಿಯಮ, ಈ ಯೋಜನೆಯು ಅವಧಿ ಪೂರ್ಣಗೊಂಡ ನಂತರ ಸಂಪೂರ್ಣ ಮೊತ್ತವನ್ನು ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಅಥವಾ ಮದುವೆ ಅಗತ್ಯಗಳಿಗೆ ನೆರವಾಗುತ್ತದೆ. ಅಂದರೆ ಈ ಯೋಜನೆ ನೀವು ಸ್ಟಾರ್ಟ್ ಮಾಡಿ ಅದು ಅವಧಿ ಪೂರ್ಣಗೊಂಡ ನಂತರ ಆ ಮೊತ್ತವನ್ನು ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಅವಳ ವಿದ್ಯಾಭ್ಯಾಸಕ್ಕಾಗೂ ನೀವು ಯೂಸ್ ಮಾಡ್ಕೋಬೋದು ಅಥವಾ ಅವಳ ಮದುವೆಗೋಸ್ಕರನೂ ಯೂಸ್ ಮಾಡ್ಕೋಬೋದು. ಇದಿಷ್ಟು ಈ ಯೋಜನೆಯ ನಿಯಮಗಳು. ಇನ್ನು ಈ ಖಾತೆನ ನೀವು ಎಲ್ಲಿ ಓಪನ್ ಮಾಡಬೇಕು, ಹೇಗೆ ಓಪನ್ ಮಾಡಬೇಕಂತ ಹೇಳ್ತೀನಿ.
ಈ ಖಾತೆಯನ್ನು.
ಖಾತೆಯನ್ನು ಹೆಣ್ಣು ಮಕ್ಕಳ ಪೋಷಕರು ಬ್ಯಾಂಕ್ ಅಥವಾ ನಿಮ್ಮ ಸಮೀಪದ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಖಾತೆಯನ್ನು ತೆರೀಬೋದು. ಹಾಗೆ ಇನ್ನಿತರ ಪ್ರೈವೇಟ್ ಬ್ಯಾಂಕ್ ಆಗಿರ್ಬೋದು, H D F C, Canara bank, I C I C ಈ ಬ್ಯಾಂಕಲ್ಲಿ ಕೂಡ ಈ ಖಾತೆನ ನೀವು ಓಪನ್ ಮಾಡಿಕೊಡ್ತಾರೆ. ಈ ಯೋಜನೆಯಲ್ಲಿ ನೀವು ಎಷ್ಟರಿಂದ ಹೂಡಿಕೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಕನಿಷ್ಠ ಹೂಡಿಕೆ ಬಂದುಬಿಟ್ಟು ಎರಡುನೂರ ಐವತ್ತು ರೂಪಾಯಿಯಿಂದ ಗರಿಷ್ಠ ಹೂಡಿಕೆ ಒಂದು ಪಾಯಿಂಟ್ ಐದು ಲಕ್ಷ ಪ್ರತಿ ವರ್ಷ. ಈ ಹಣವನ್ನು ನೀವು ಪ್ರತಿ ವರ್ಷಕ್ಕೊಮ್ಮೆ ಅಥವಾ ಪ್ರತಿ ತಿಂಗಳು ಕಂತು ರೂಪದಲ್ಲಿ ನೀವು ಕಟ್ಬೋದು. ಈ ಯೋಜನೆಯ ಲಾಭವನ್ನು ನೀವು ಯಾವಾಗ ಪಡೆಯಬಹುದು ಅಂದರೆ ಆ ಹೆಣ್ಣು ಮಗುವಿನ ವಯಸ್ಸು ಹದಿನೆಂಟು ವರ್ಷಗಳಾದ ನಂತರ, ಹಾಗೆ ಆಕೆಯ ವಿದ್ಯಾಭ್ಯಾಸದ ಸಮಯದಲ್ಲಿ ಏನಾದರೂ ಆರ್ಥಿಕ ನೆರವು ಬೇಕಾದರೆ ಅಥವಾ ಅವಳ ಮದುವೆ ಸಮಯದಲ್ಲಿ ಈ ಯೋಜನೆಯನ್ನು ನಿಲ್ಲಿಸಿ ಹಣವನ್ನು ಹಿಂಪಡೆಯಬಹುದು. ಈ ಯೋಜನೆಯ ಬಡ್ಡಿ ದರ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ ಅಂತ ನೋಡೋಣ ಬನ್ನಿ. ಈ ಯೋಜನೆಯ ಬಡ್ಡಿ ದರವು ಸಾಮಾನ್ಯ ಬ್ಯಾಂಕ್ ಹೂಡಿಕೆಗೆ ಹೋಲಿಸಿದರೆ ಉತ್ತಮವಾಗಿದೆ. ಪ್ರತಿ ವರ್ಷಕ್ಕೆ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಕಂಪೌಂಡ್ ಇಂಟ್ರೆಸ್ಟು ಸಿಗುತ್ತದೆ. ಈ ಯೋಜನೆಯ ಇಂಟ್ರೆಸ್ಟ್ ಬಂದ್ಬಿಟ್ಟು ಸಾಮಾನ್ಯ ಬ್ಯಾಂಕ್ಗಳು ನೀಡುವ ಎಫ್ ಡಿ ಇಂಟ್ರೆಸ್ಟ್ಗಿಂತ ಜಾಸ್ತಿಯೇ ಇದೆ. ಅದಕ್ಕೆ ಇದು ಒಂದು ಒಳ್ಳೆಯ ಯೋಜನೆ ಆಗಿದೆ. ಈ ಯೋಜನೆಯ ಖಾತೆಯನ್ನು ತೆರೆಯಬೇಕಾದರೆ ನಿಮಗೆ ಬೇಕಾಗುವ ಡಾಕ್ಯುಮೆಂಟ್ಸ್ ಏನಪ್ಪ ಅಂದರೆ ಆ ಹೆಣ್ಣು ಮಗುವಿನ ಬರ್ತ್ ಸರ್ಟಿಫಿಕೇಟು, ಪೋಷಕರ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಅಡ್ರೆಸ್ ಪ್ರೂಫು. ಇದಿಷ್ಟು ಈ ಯೋಜನೆಯ ಮಾಹಿತಿಯಾಗಿತ್ತು. ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. Thank you and ಧನ್ಯವಾದಗಳು.